ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ನವರಾತ್ರಿ ಹಬ್ಬದಲ್ಲಿ ನಮ್ಮ ನಾಲ್ಕು ಶಕ್ತಿ ದೇವತೆ ಕರಗಗಳು ಇವತ್ತು ಮೆರವಣಿಗೆ ಮುಖಾಂತರ ನಮ್ಮ ಪಂಪಿನ ಕೆರೆಯಲ್ಲಿ ಅದ್ಭುತ ಪೂಜೆ ಮಾಡಿ ವಾಪಸ್ ಹೊರಡ್ತಾ ಇದ್ದಾರೆ. ಇವತ್ತಿಂದ ನೀವು ಹೇಳ್ದಂಗೆ ನಾಲ್ಕನೇ ತಾರೀಕು ನಾಳೆ ದಸರಾ ಹಬ್ಬದ ಆ, ಶುರು. ಅದೇ ರೀತಿಲಿ ಹನ್ನೆರಡನೇ ತಾರೀಕು ಗಂಟ ವಿಶೇಷವಾಗಿ ಈ ಬಾರಿ ಕಳೆದ ಬಾರಿಕ್ಕಿಂತ ಅದ್ಭುತವಾಗಿ ಕಾಮ ಅಂದ್ರೆ ಕಾರ್ಯಕ್ರಮಗಳು ಇಟ್ಕೊಂಡು ಈ ಹಬ್ಬದ ಮುಖಾಂತರ ನಮ್ಮ ಇಡೀ ಮಡಿಕೇರಿ ಕ್ಷೇತ್ರಕ್ಕೆ, ನಮ್ಮ ಮಡಿಕೇರಿ ಟೌನ್ ಜನತೆಗೆ ಹಾಗೂ ಎಲ್ಲಾ ವೀಕ್ಷಕರಿಗೆ ಆ ದೇವರು ಎಲ್ಲ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ, ಅದೇ ರೀತಿಲಿ ಕೊನೆ ದಿವಸ ಹನ್ನೆರಡನೇ ತಾರೀಕಿಗೆ ಏನು ಹತ್ತು ಮಂಟಪದಲ್ಲಿ ಆ ಪ್ರದರ್ಶನ ಮಾಡ್ತಾರೆ, ಅದಕ್ಕೂ ಎಲ್ಲರಿಗೂ ಯಶಸ್ವಿ ಆಗ್ಲಿ. ಈ ಹನ್ ಈ ಒಂಬತ್ತು ದಿವಸ ನವರಾತ್ರಿ ಹಬ್ಬಕ್ಕೆ ನಮ್ಮ ಎಲ್ಲಾ ಕ್ಷೇತ್ರದ ಮತದಾರರಿಗೆ ಹಾಗೂ ನಮ್ಮ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ವಿಶೇಷವಾಗಿ ನಮ್ಮ ಸರ್ಕಾರ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಸಲ ಅನುದಾನ ನೀಡಿದೆ. ನಾನು ನಮ್ಮ ಸರ್ಕಾರದಂತ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಗಳು, ಎಲ್ಲ ಜಿಲ್ಲಾಡಳಿತ ಎಲ್ಲರೂ ಸೇರಿ ನಮ್ಮ ದಸರಾ ಮಂಟಪ ಎಲ್ಲ ಆ, ಅಧ್ಯಕ್ಷರು, ಸದಸ್ಯರುಗಳು, ಅದೇ ರೀತಿಲಿ ಈ ಬಾರಿ ವಿಶೇಷ ಅಂತಂದ್ರೆ ಜಿಲ್ಲಾ ಅಧಿಕಾರಿಗಳೇ ಅಧ್ಯಕ್ಷತೆ ವಹಿಸ್ಕೊಂಡಿದ್ದಾರೆ. ಯಾಕಂತಂದ್ರೆ ಮುನ್ಸಿಪಾಲಿಟಿ ಅಧ್ಯಕ್ಷ ಅವರೇ ಅಡ್ಮಿನಿಸ್ಟ್ರೇಟರ್ ಆಗಿರೋದ್ರಿಂದ ಇಲ್ಗಂಟ ಎಲ್ಲಾನು ಅಡ್- ಆ, ವ್ಯವಸ್ಥೆಗಳು ಅದ್ಭುತವಾಗಿ ಆಯ್ತಾ ಇದೆ. ಇನ್ನು ಒಂಬತ್ತು ದಿವಸ ಕಾರ್ಯಕ್ರಮ ವಿಜೃಂಭದಲ್ಲಿ ನಡೀತದೆ ಅಂತ ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಒಂಬತ್ತು ದಿನದಲ್ಲಿ ಯಾರೆಲ್ಲ ಬರ್ತಾರೆ ಸರ್? ಸಚಿವರು, ಶಾಸಕ?
ಸಚಿವರುಗಳು ನಾ ಚಲುವರಾಯ ಸ್ವಾಮಿ ಅವರು ಆ, ಆರನೇ ತಾರೀಕು ಕಾಫಿ ದಸರಾ ಉದ್ಘಾಟನೆ ಮಾಡ್ಲಿಕ್ಕೆ ಬರ್ತಾರೆ. ದಿನೇಶ್ ಗುಂಡೂರಾವ್ ಸಾಹೇಬರು ಏಳನೇ ತಾರೀಕು ಒಪ್ಕೊಂಡವ್ರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಯವರು ಹಾಗೆ ಆ, ಕನ್ನಡ ಕಲ್ಚರ್ ಸಚಿವರಾದಂಥ ಶಿವರಾಜ್ ತಂಗಡಿಗಳು ಹನ್ನೊಂದನೇ ತಾರೀಕು ಬರ್ತಾರೆ. ಅದೇ ರೀತಿಲಿ ನಮ್ಮ ಉ- ಆ, ನಮ್ಮ ಉಸ್ತುವಾರಿ ಸಚಿವರು ಅವರು ಬರ್ತಾರೆ. ನಮ್ಮ ಯುವ ದಸರಿಗೆ ಪ್ರದೀಪ್ ಈಶ್ವರ್ ಒಪ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅದೇ ಅದೇ ರೀತಿಲಿ ನಮ್ಮ ಸ್ಥಳೀಯವರು ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮ ಅದ್ಭುತವಾಗಿ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ರೈಟ್.